ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಜಾಗತಿಕ ಮಟ್ಟದಲ್ಲಿ ಮೇಲೇರ್ತಾ ಇರುವಂತಹ ಭಾರತದ ಖ್ಯಾತಿ ಪ್ರತಿಷ್ಠೆಯಿಂದ ಇನ್ನಷ್ಟು ಮತ್ಸರಕ್ಕೀಡಾಗಿರುವಂತಹ ಚೀನಾ ಕೃತಕ ಬುದ್ಧಿಮತ್ತೆ ಎಐ ತಂತ್ರಜ್ಞಾನವನ್ನು ಬಳಸಿಕೊಂಡು ಭಾರತದ ಲೋಕಸಭಾ ಚುನಾವಣೆಗೆ ಕಂಟಕ ಒಡ್ಡಲು ಸಂಚು ಹೆಣೆದಿದೆ. ಲೋಕಸಭಾ ಚುನಾವಣೆ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇರುವಾಗ ಡ್ರ್ಯಾಗನ್ ರಾಷ್ಟ್ರದ ಈ ಮಹಾ ಷಡ್ಯಂತ್ರವನ್ನ ಜಾಗತಿಕ ಟೆಕ್ ದೈತ್ಯ ಮೈಕ್ರೋಸಾಫ್ಟ್ ಬಯಲಿಗೆಳೆದಿದೆ. ಪ್ರಧಾನಿ Narendra Modi ಪ್ರಭಾವ, ವರ್ಚಸ್ಸು ಹಾಗೂ ದಕ್ಷ ಆಡಳಿತದ ಮೂಲಕ ಭಾರತವನ್ನ ಜಾಗತಿಕವಾಗಿ ಉನ್ನತ ಸ್ತರಕ್ಕೆ ಕೊಂಡೊಯ್ಯುವ ಜೊತೆಗೆ ಚೀನಾದ ಪ್ರತಿಯೊಂದು ಕುತಂತ್ರಗಳಿಗೂ ಸೆಡ್ಡು ಹೊಡಿತಾ ಇರೋದು ಚೀನಾಗೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯುಂಟು ಮಾಡಿದೆ. ಇದೇ ಕಾರಣಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗೋದು ಚೀನಾಗೆ ಇಷ್ಟವಿಲ್ಲ. ಏಷ್ಯಾದಲ್ಲಿ ಬಿಗಿಯಾಗ್ತಾ ಇರುವ ಭಾರತದ ಹಿಡಿತ, ಆರ್ಥಿಕತೆಯಲ್ಲಿ ಚೀನಾದ ಸರಿಸಮಾನಕ್ಕೆ ಭಾರತ ಬೆಳೀತಾ ಇರೋದು ಚೀನಾವನ್ನ ಕಂಗಾಲಾಗಿಸಿದೆ. ಜೊತೆಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತ ಶೀಘ್ರವಾಗಿ ಕಾಯಂ ಸ್ಥಾನ ಪಡೆಯಲಿದೆ ಎಂಬ ಕೇಂದ್ರ ಸಚಿವ ಜೈಶಂಕರ್ ಹೇಳಿಕೆ ಡ್ರ್ಯಾಗನ್ ರಾಷ್ಟ್ರಕ್ಕೆ ಕಸಿವಿಸಿ ಉಂಟು ಮಾಡಿದೆ. ಹೀಗಾಗಿ ಭಾರತದ ಚುನಾವಣೆ ಸಂದರ್ಭದಲ್ಲಿ ತಾಂತ್ರಿಕ ಸಮರ ಹೂಡುವ ಸಂಚು ಹೆಣೆದು ಎಐ ತಂತ್ರಜ್ಞಾನಕ್ಕೆ ಮೊರೆ ಹೋಗಿದೆ. ಮೈಕ್ರೋಸಾಫ್ಟ್ ಸಹ ಸಂಸ್ಥಾಪಕ ಬಿಲ್ ಗೇಟ್ಸ್ ಇತ್ತೀಚೆಗಷ್ಟೇ ದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿಯಾಗಿ ಚರ್ಚಿಸಿದ್ರು. ಈ ಬೆಳವಣಿಗೆ ಬಳಿಕ ಚೀನಾದ ಕುತಂತ್ರ ಬಯಲಾಗಿದೆ. ಇನ್ನು ಚಾಟ್ ಜಿಪಿಟಿ ಅಭಿವೃದ್ಧಿ ಮಾಡಿದ ಓಪನ್ ಎಐ ಕಂಪನಿಯ ಪ್ರತಿನಿಧಿಗಳು ಕಳೆದ ತಿಂಗಳು ಭಾರತಕ್ಕೆ ಆಗಮಿಸಿದ್ರು. ಚುನಾವಣೆ ಆಯೋಗದ ಸದಸ್ಯರನ್ನ ಭೇಟಿಯಾಗಿ ಪ್ರಾತ್ಯಕ್ಷಿಕೆ ನೀಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಎಐ ದುರುಪಯೋಗ ತಡೆಯಲು ಕೈಗೊಳ್ಳಲಾಗ್ತಾ ಇರುವಂತಹ ಕ್ರಮಗಳನ್ನ ಅದರಲ್ಲಿ ವಿವರಿಸಿದ್ರು. ಇನ್ನು ಚೀನಾದ ಸರ್ಕಾರಿ ಬೆಂಬಲಿತ ಸೈಬರ್ ಗುಂಪುಗಳು ಉತ್ತರ ಕೊರಿಯಾದೊಂದಿಗೆ ಸೇರ್ಕೊಂಡೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಲವು ಚುನಾವಣೆ ಟಾರ್ಗೆಟ್ ಮಾಡಿವೆ. ಎಐ ತಂತ್ರಜ್ಞಾನವನ್ನು ಬಳಸಿಕೊಂಡು ಫಲಿತಾಂಶದ ಮೇಲೆ ಪರಿಣಾಮ ಬೀರೋದು ಈ ಕುತಂತ್ರಿಗಳ ಸಂಚಾಗಿದೆ. ತೈವಾನ್ ಅಧ್ಯಕ್ಷ ಚುನಾವಣೆಯಲ್ಲಿ ಈ ಪ್ರಯೋಗ ಯಶಸ್ವಿಯಾದ ಬಳಿಕ ಚೀನಾ ಭಾರತವನ್ನ ಟಾರ್ಗೆಟ್ ಮಾಡಿದೆ. ಭಾರತದ ಬಳಿಕ ಅಮೆರಿಕ ಮತ್ತು ದಕ್ಷಿಣ ಕೊರಿಯಾ ಚುನಾವಣೆ ಅಸ್ತವ್ಯಸ್ತಗೊಳಿಸೋದು ಚೀನಾದ ಸಂಚಾಗಿದೆ ಅಂತ ಮೈಕ್ರೋಸಾಫ್ಟ್ ವರದಿ ಹೇಳಿದೆ. ಇನ್ನು ಕಳೆದ ಸಲ ನಡೆದಿದ್ದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ Russia ದ ಕೈವಾಡವಿರುವ ಆರೋಪ ಕೇಳಿಬಂದಿತ್ತು. ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ Russia ವಿರುದ್ಧದ ನೇರ ಆರೋಪ ಮಾಡಿದ್ರು. ಇನ್ನು ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ವೇದಿಕೆಗೂ ಚೀನಾದ ಕುತಂತ್ರದ ಬಿಸಿ ತಟ್ಟಿದೆ. ಪೂರ್ವಭಾವಿ ಚುನಾವಣೆಯೊಂದರಲ್ಲಿ ಭಾಗವಹಿಸದಂತೆ ಅಧ್ಯಕ್ಷ ಜೋ ಬೈಡನ್ರ ಅನುಕರಣೀಯ ಧ್ವನಿಯಲ್ಲಿ ಸಂದೇಶವೊಂದು ರವಾನೆಯಾಗಿತ್ತು. ಚೀನಾದ ಸಂಚೇನು? ಶತ್ರು ರಾಷ್ಟ್ರಗಳಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸೋದು, ಮೋದಿ ಮತ್ತೆ ಪ್ರಧಾನಿಯಾದರೆ ತನ್ನ ಆಟ ನಡೆಯಲ್ಲ, ತನ್ನ ಹಿತಾಸಕ್ತಿ ಪರ ಇರುವವರಿಗೆ ಬೆಂಬಲ, ಎಐ ಸೃಷ್ಟಿತ ಆಡಿಯೋ ವಿಡಿಯೋ ತಿರುಚುವ ಸಂಚು, ಸಾಮಾಜಿಕ ಮಾಧ್ಯಮಗಳ ಮೂಲಕ ಬಿತ್ತರಿಸೋದು, ಮೋದಿ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ತರೋದು. ಇನ್ನು ಮೋದಿಯ ಯಾಕೆ ಟಾರ್ಗೆಟ್? ಕೋವಿಡ್ ಬಳಿಕ ಭಾರತದ ಖ್ಯಾತಿ ಜಾಗತಿಕ ಹೆಚ್ಚಳ.
ಹೌದು, ಇನ್ನು ಕೋವಿಡ್ ಬಳಿಕ ಭಾರತದ ಖ್ಯಾತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಹೆಚ್ಚಳವಾಗಿದೆ. ಇನ್ನು ಎಲ್ಲ ದೇಶಗಳು ಸಂಕಷ್ಟದಲ್ಲಿದ್ದರೂ ಕೂಡ ಆರ್ಥಿಕತೆಯಲ್ಲಿ ಭಾರತ ಮುನ್ನಡೆದಿದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿ ವರ್ಚಸ್ಸು ತುಂಬಾ ಹೆಚ್ಚಾಗಿದೆ. ಇನ್ನು ಆರ್ಥಿಕತೆಯಲ್ಲಿ ಸವಾಲನ್ನು ಮೆಟ್ಟಿ ನಿಲ್ತಾ ಇದೆ ಭಾರತ. ಏಷ್ಯಾದಲ್ಲಿ ಚೀನಾ ಸ್ಥಾನ ಭಾರತ ಅತಿಕ್ರಮಿಸಿದ್ದು, ಪಾಕ್ ಮೇಲೆ ಭಾರತ ನಿಯಂತ್ರಣವನ್ನು ಸಾಧಿಸ್ತಾ ಇದೆ. ಇದು ಚೀನಾಗೆ ಹೊಟ್ಟೆ ಕಿಚ್ಚುಂಟು ಮಾಡ್ತಾ ಇದೆ. ಇನ್ನು ಮೋದಿ ಗೆದ್ರೆ ಭಾರತ ಚೀನಾವನ್ನೇ ಹಿಂದಿಕ್ಕುವಂತಹ ಭಯ ಚೀನಾವನ್ನ ಕಾಡ್ತಾ ಇದೆ. ಇನ್ನು ಭಾರತ ಹಾಗೆ ಅಮೆರಿಕ ನಡುವೆ ಒಳ್ಳೆಯ ಫ್ರೆಂಡ್ಶಿಪ್ ಬೆಳವಣಿಗೆ ಆಗ್ತಾ ಇದೆ. ಇದು ಚೀನಾಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಚೀನಾ ಹೇಗೆಲ್ಲ ಅಪಪ್ರಚಾರ ಮಾಡ್ತಾ ಇದೆ? ತೈವಾನ್ ಎಲೆಕ್ಷನ್ನಲ್ಲಿ ಚೀನಾದ ಕುತಂತ್ರ ಯಶಸ್ವಿ. ಹೌದು, ತೈವಾನ್ ಎಲೆಕ್ಷನ್ ಅಲ್ಲಿ ಚೀನಾ ಕುತಂತ್ರ ಮಾಡಿತ್ತು, ಅದು ತುಂಬಾ ಯಶಸ್ವಿಯಾಗಿತ್ತು. ಇನ್ನು ಡೀಪ್ ಫೇಕ್ನಿಂದ ಭಾಷಣ ನಕಲು ಮಾಡೋದನ್ನ ಚೀನಾ ಪ್ರಾರಂಭಿಸಿದೆ. ಇನ್ನು ನಡೆಯದ ಘಟನೆ ನಡೆದಿದ್ದಾಗಿ ಬಿಂಬಿಸೋದು, ಇದರಲ್ಲಿ ಚೀನಾ ಬಹಳ ಹುಷಾರು. ರಾಜಕಾರಣಿಗಳ ಹೇಳಿಕೆಯನ್ನೇ ಬದಲಾಯಿಸೋದು, ಸುಳ್ಳು ಕಂಟೆಂಟ್ಗಳ ಜಾಹೀರಾತು ನೀಡೋದು, ಮತದಾನ ಮುನ್ನ ಜನಾಭಿಪ್ರಾಯವನ್ನು ಬದಲಾಯಿಸಲು ತನ್ನ ಎಲ್ಲಾ ಪ್ರಯತ್ನಗಳನ್ನು ಮಾಡೋದು. ಚೀನಾದ ಕಳ್ಳ ಹೆಜ್ಜೆ ಗುರುತು ಹೇಗೆ ಸಿಕ್ತು? ಭಾರತದ ದೂರ ಸಂಪರ್ಕ ವಲಯದ ಮೇಲೆ ಕಣ್ಣು. ಹೌದು, ಇನ್ನು ಚೀನಾ ಸಂಸ್ಥೆ ಫ್ಲಾಕ್ಸ್ ಟೈಫೂನ್ ದಾಳಿ ನಿರಂತರ. ಇನ್ನು ಭಾರತ ಮಾತ್ರ ಅಲ್ಲ, ಫಿಲಿಪೀನ್ಸ್, ಹಾಂಗ್ಕಾಂಗ್ ಮೇಲೂ ಚೀನಾ ಟಾರ್ಗೆಟ್ ಮಾಡಿದೆ. ಇನ್ನು ಅಮೆರಿಕದ ದೂರ ಸಂಪರ್ಕ ವಲಯವನ್ನ ಗುರಿಯಾಗಿಸಿಕೊಂಡು ತನ್ನ ಪ್ಲಾನ್ ಮಾಡ್ತಾ ಇತ್ತು. ಇನ್ನು ಭಾರತದ ಪ್ರಧಾನಿ ಕಚೇರಿಯ ಮೇಲೂ ಕೂಡ ದಾಳಿ ಮಾಡಿದೆ. ಇನ್ನು ಗೃಹ ಸಚಿವಾಲಯ ಏರ್ India ಟಾರ್ಗೆಟ್ ಮಾಡಿದ್ದು, ಸರ್ಕಾರದ ತೊಂಬತ್ತೈದು ಪಾಯಿಂಟ್ ಎರಡು ಜಿ ಬಿ ವಲಸಿಗರ ಡೇಟಾವನ್ನ ಹ್ಯಾಕ್ ಮಾಡಿದೆ. ಇನ್ನು ಗಿಟ್ ಹಬ್ನಲ್ಲಿ ಫೈಲ್ ಒಂದನ್ನು ಪೋಸ್ಟ್ ಮಾಡಿದ್ದ ಹ್ಯಾಕರ್. ಇನ್ನು ಮಯನ್ಮಾರ್ ಅಶಾಂತಿ ಹೊಣೆ ಭಾರತ ತಲೆಗೆ ಕಟ್ಟುವಂತಹ ಒಂದು ಎಲ್ಲ ಪ್ರಯತ್ನ ಚೀನಾ ಮಾಡಿತ್ತು. ಇನ್ನು ಎ ಐ ರಚಿತ ವಿಡಿಯೋವನ್ನ ಚೀನಾ ಪೋಸ್ಟ್ ಮಾಡಿತ್ತು. ಇದೆಲ್ಲದ್ರಿಂದ ಭಾರತದ ಎಲೆಕ್ಷನ್ ಮೇಲೆ ಹಾಗೆ Narendra Modi ಮತ್ತೆ ಪ್ರಧಾನಿಯಾಗೋದನ್ನ ತಡೆಯುವಂತಹ ಎಲ್ಲಾ ಪ್ರಯತ್ನವನ್ನ ಚೀನಾ ಮಾಡ್ತಾ ಇದೆ. ಆದರೆ ಇದು ಸಕ್ಸಸ್ ಅಂತೂ ಆಗಲ್ಲ. ಯಾಕಂದ್ರೆ ಚೀನಾಗಿಂತ ಅಥವಾ ಚೀನಾದ ಅಪ್ಪನಷ್ಟು ಭಾರತ ಬೆಳವಣಿಗೆ ಆಗಿದೆ. ಚೀನಾ ಏನ್ ಮಾಡಿದ್ರೂ ಅದಕ್ಕೆ ಸರಿಯಾಗಿ ಪ್ರತ್ಯುತ್ತರ ನೀಡುವಷ್ಟು ಭಾರತ ಇವತ್ತು ಸದೃಢವಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮೂರನೇ ವಿಶ್ವಯುದ್ಧ, ದಿಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಸಂಕಷ್ಟಗಳ ಸಾಧ್ಯತೆಗಳ ಬಗ್ಗೆ ಭವಿಷ್ಯ ನುಡಿದು ಈಗಾಗಲೇ ಪ್ರಸಿದ್ಧರಾಗಿರುವಂತಹ ಚಂಡೀಗಢದ ಜ್ಯೋತಿಷಿ ರುದ್ರಕರಣ್ ಪ್ರತಾಪ್ ಇದೀಗ ಪ್ರಧಾನಿ ಮೋದಿ ಅವರ ಬಗ್ಗೆ ಹೇಳಿರುವ ಭವಿಷ್ಯ ವೈರಲ್ ಆಗ್ತಾ ಇದೆ. ಪ್ರಧಾನಿ ಮೋದಿ ಅವರಿಗೆ ಇದೀಗ ಮಂಗಳ ಮಹಾದಶೆ ನಡೀತಾ ಇದ್ದು, ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ತೆಕ್ಕೆಗೆ ತೆಗೆದುಕೊಳ್ತಾರೆ ಅಂತ ತಿಳಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು ಉತ್ತಮ ಪ್ರತಿಕ್ರಿಯೆ ಬಂದಿದ್ದು ವ್ಯಾಪಕ ಚರ್ಚೆ ನಡೀತಾ ಇದೆ. ಕಳೆದ ವರ್ಷವೇ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Narendra Modi ಚುನಾವಣೆಯಲ್ಲಿ ಗೆಲುವು ಸಾಧಿಸ್ತಾರೆ ಅಂತ ಭವಿಷ್ಯವನ್ನ ನುಡಿದಿದ್ರು. ಇದೀಗ ಅದರೊಂದಿಗೆ POK ವಿಲೀನದ ಬಗ್ಗೆಯೂ ಸೂಚನೆ ನೀಡಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಧಾನಿ ಮೋದಿ ಅವರಿಗೆ ಸದ್ಯ ಮಂಗಳ ಮಹಾದಶೆ ನಡೀತಾ ಇದೆ. ಈ ಅವಧಿಯಲ್ಲಿ ಜಮೀನಿಗೆ ಸಂಬಂಧಿಸಿದ ವಿಷಯಗಳು ಮಹತ್ವವನ್ನು ಪಡಿತವೆ ಅಂತ ಊಹಿಸಲಾಗಿದೆ. ಇದರ ಭಾಗವಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಪಾಕ್ ಆಕ್ರಮಿತ ಕಾಶ್ಮೀರ POK ಭಾರತದಲ್ಲಿ ವಿಲೀನಗೊಳ್ಳುವ ಸಾಧ್ಯತೆ ಇದೆ. ಹೀಗಾಗಿ ಪ್ರಧಾನಿ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಂದು ಅವಧಿಗೆ ಮುಂದುವರಿತಾರೆ ಎಂಬುದು ಸ್ಪಷ್ಟ ಮತ್ತು ವ್ಯಾಪಕವಾಗಿ ನಿರೀಕ್ಷಿತವೇ ಆಗಿದೆ. ಹೀಗಾಗಿ ಯಾವುದೇ ವಿಶೇಷವಾದ ಶ್ರೇಯ ನೀಡುವ ಅಗತ್ಯವಿಲ್ಲ ಅಂದಿದ್ದಾರೆ. ಅವರ ಈ ಟ್ವೀಟ್ಗೆ ವ್ಯಾಪಕ ಪ್ರತಿಕ್ರಿಯೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ರುದ್ರಕರಣ್ ಪ್ರತಾಪ್ ಅವರು ಪ್ರಧಾನಿಯವರು ಮೂರನೇ ಅವಧಿಯ ಪ್ರಾರಂಭ ಈಗಾಗಲೇ ಆಗಿದೆ. ವಿಪಕ್ಷಗಳು ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ತಯಾರಿ ಮಾಡಿಕೊಳ್ಳೋದು ಒಳಿತು ಅಂತ ಭವಿಷ್ಯ ನುಡಿಯುವ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಮೋದಿಯೇ ಗೆಲ್ಲೋದು ಅಂತ ನೇರವಾಗಿ ತಿಳಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಬಳಿಕ ದಿಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ದೊಡ್ಡ ಹಿನ್ನಡೆ ಅನುಭವಿಸಲಿದ್ದಾರೆ ಅಂತ ಅವರು ಭವಿಷ್ಯವನ್ನು ನುಡಿದಿದ್ದು. ಇದು ಮಾತ್ರವಲ್ಲದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿರುವಂತಹ ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲೂ ಸೋಲಲಿದ್ದು, ಇದೇ ಅವರ ಅಧಪತನಕ್ಕೆ ನಾಂದಿಯಾಗಲಿದೆ ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ತಿಳಿಸಿದ್ರು. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ಮೂವತ್ತರಂದು ಕೆಲ ದೇಶಗಳ ಮಧ್ಯೆ ಕನಿಷ್ಠ ಪಕ್ಷ ಎರಡು ಯುದ್ಧಗಳು ನಡೆಯುವ ಸಾಧ್ಯತೆ ಬಗ್ಗೆ ಅವರು ಎಚ್ಚರಿಕೆ ನೀಡಿದರು. ಆ ಬಳಿಕವೇ Russia ಮತ್ತು ಯುಕ್ರೇನ್ ನಡುವೆ ಯುದ್ಧ ನಡೀತು. ಇನ್ನು ಇತ್ತೀಚೆಗಷ್ಟೇ ಮೂರನೇ ವಿಶ್ವಯುದ್ಧದ ಸಾಧ್ಯತೆಗಳ ಬಗ್ಗೆಯೂ ಅವರು ಭವಿಷ್ಯ ನುಡಿದಿದ್ರು. ಎರಡು ಸಾವಿರದ ಇಪ್ಪತ್ತೆಂಟರ ಆಗಸ್ಟ್ನಿಂದ ಎರಡು ಸಾವಿರದ ಮೂವತ್ತೆರಡರ ಸೆಪ್ಟೆಂಬರ್ ಒಳಗೆ ವಿಶ್ವಯುದ್ಧ ಅನಿವಾರ್ಯ ಆಗಲಿದೆ. ಈ ವೇಳೆ ದೊಡ್ಡ ಮಟ್ಟದ ಪ್ರಾಣಹಾನಿ, ವಿನಾಶಗಳು ನಡೆಯಲಿವೆ ಅಂತ ಹೇಳಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.